ವೇದಿಕೆಯ ಮೇಲಿರುವಂತಹ ಎಲ್ಲ ಗೌರವಾನ್ವಿತರೆ, ಕೋವಿಡ್-19 ಮಹಾಮಾರಿ ತಮಗೆಲ್ಲರಿಗೂ ಗೊತ್ತು. ಸುಮಾರು 1.5 ವರ್ಷಗಳಷ್ಟು ಕಾಲ ದೇಶಾದ್ಯಂತ ಶಿಕ್ಷಣ ವ್ಯವಸ್ಥೆಯನ್ನೇ ಅಲ್ಲೋಲ ಕಲ್ಲೋಲ ಮಾಡಿತ್ತು. ಆದರೆ ಇಚ್ಛಾಶಕ್ತಿ ಇದ್ದರೆ ಏನನ್ನು ಬೇಕಾದರೂ ಮಾಡಲು ಸಾಧ್ಯ ಎನ್ನುವುದನ್ನು ಈ ಊರಿನ ಜನ, ಈ ಶಾಲೆಗೆ ಇಡೀ ತಾಲೂಕಿನಲ್ಲಿಯೇ ಅಲ್ಲ, ಇಡೀ ರಾಜ್ಯದಲ್ಲಿಯೇ ಗುರುತಿಸಿಕೊಂಡಿದೆ ಹೇಳುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಕಾರ್ಯಕ್ಕೆ ಸಹಕರಿಸಿರುವಂತಹ ಎಲ್ಲರನ್ನ ಅತ್ಯಂತ ಗೌರವದಿಂದ ಅಭಿನಂದಿಸ್ತಾ ಈಗ ಒಂದು ವಿಡಿಯೋ ಅನಾವರಣವನ್ನ ಮಾಡಲಾಗ್ತಾ ಇದೆ.
ಸಾಂಕೇತಿಕವಾಗಿ ಈ ವಿಡಿಯೋವನ್ನು ತಮ್ಮ ಮುಂದೆ ಪ್ರದರ್ಶನ ಮಾಡಲಾಗಿದೆ. ತಮಗೆ ತುಂಬ ಹೃದಯದ ಅಭಿವಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ, ಎಳೆಯರು ಅಲ್ಲ ನಾವು ಭವಿಷ್ಯದ ನಾಯಕರು, ಎಳೆಯರು ಅಲ್ಲ ನಾವು ಭವಿಷ್ಯದ ನಾಯಕರು, ಸಕಲ ಸಾಧನೆಯ ಸಾಧಕರು. ಗೀಚಿದ್ದೇ ಚಿತ್ರ ಚುಕ್ಕಿಯೇ ರಂಗೋಲೆ, ಬಣ್ಣದ ಮನೆಯಲ್ಲಿ ನಮ್ಮದೇ ಚಿಲಿಪಿಲಿ, ಮಕ್ಕಳ ಲೋಕವೇ ಸುಂದರ, ಅವರ ಪ್ರತಿಭೆಯ ನಮ್ಮ ಶಾಲೆಯ ಬೆಳಗು ನೇಸರ ಹೇಳುವಂತಹ ಆಶಯವನ್ನ ಇಲ್ಲಿ ವ್ಯಕ್ತಪಡಿಸ್ತಾ ಅವರ ಪ್ರತಿಭೆಗೆ ಬಹುಮಾನದ ಪ್ರೇರಣೆಯನ್ನ ನೀಡುವಂತಹ ಸಂದರ್ಭ ಇದನ್ನ ಶ್ರೀಮತಿ ಶೋಭಾ ಶಾನ್ಬಾಗ್ ರವರು ನಿರ್ವಹಿಸಿಕೊಡ್ತಾ ಇದ್ದಾರೆ.
ಸರ್ವರಿಗೂ ನಮಸ್ಕಾರ. ರಜತ ಮಹೋತ್ಸವದ ನಿಮಿತ್ತ ನಮ್ಮ ಶಾಲೆಯಲ್ಲಿ ಶಾಲಾ ಮಕ್ಕಳಿಗೆ, ಅಂಗನವಾಡಿಯ ವಿದ್ಯಾರ್ಥಿಗಳಿಗೆ ಮತ್ತು ಗ್ರಾಮಸ್ಥರಿಗೆ ಹಾಗೂ ಕ್ಲಸ್ಟರ್ ಮಟ್ಟದ ಶಾಲೆಯ ವಿದ್ಯಾರ್ಥಿಗಳಿಗೆ ಅನೇಕ ಸ್ಪರ್ಧೆಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಸ್ಪರ್ಧೆಯಲ್ಲಿ ವಿಜೇತರಾದವರ ಯಾದಿ ಈ ಕೆಳಗಿನಂತಿದೆ. ಅಂಗನವಾಡಿ ಯಲಕೊಟ್ಟಿಗೆ ವಿದ್ಯಾರ್ಥಿಗಳಿಗೆ ನಡೆಸಿದಂತಹ ಸ್ಪರ್ಧೆಯಲ್ಲಿ ವಿಜೇತರಾದವರು: ಕೆರೆ ದಂಡೆ ಆಟ ರಿಷಿಕಾ ಚೇತನ್ ನಾಯ್ಕ್ ಪ್ರಥಮ. ಎಲ್ಲ ಬಹುಮಾನ ಪಡೆದಿರುವಂತಹ ಎಲ್ಲ ವಿದ್ಯಾರ್ಥಿಗಳು ವೇದಿಕೆಯ ಮುಂಭಾಗದಲ್ಲಿ ಇರಬೇಕು. ಎಲ್ಲ ವಿದ್ಯಾರ್ಥಿಗಳು ವೇದಿಕೆಯ ಮುಂಭಾಗಕ್ಕೆ ಆಗಮಿಸಬೇಕು.
ದಯವಿಟ್ಟು ಬಹುಮಾನ ಪಡೆಯುವಂತಹ ಎಲ್ಲ ವಿದ್ಯಾರ್ಥಿಗಳು ಆದಷ್ಟು ಬೇಗ ವೇದಿಕೆಯ ಎಡಗಡೆ ಬಂದು ಆಗಮಿಸಬೇಕು. ಎಲ್ಲ ವಿದ್ಯಾರ್ಥಿಗಳು, ಸಂಬಂಧಪಟ್ಟಂತಹ ಪಾಲಕರು ತಮ್ಮ ವಿದ್ಯಾರ್ಥಿಗಳನ್ನ ವೇದಿಕೆಯ ಎದುರುಗಡೆ ಕರೆತರಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಕಾರುಣ್ಯ ರಾಮಗೌಡ ದ್ವಿತೀಯ.
ಮೇಡಮ್, ನೆಕ್ಸ್ಟ್ ಹೇಳಿ.
ಮೈತ್ರಿ ಧರ್ಮಗೌಡ ತೃತೀಯ. ಮೈತ್ರಿ ಧರ್ಮಗೌಡ. ಪಾಸಿಂಗ್ the ball ಸ್ಪರ್ಧೆ ಮನ್ವಿತಾ ಗಜಾನನ್ ಗೌಡ ಪ್ರಥಮ. ಮನ್ವಿತಾ ಗಜಾನನ್ ಗೌಡ ಪ್ರಥಮ. ಪ್ರತೀಕ್ಷಾ ಚಂದ್ರು ಮರಾಠಿ ದ್ವಿತೀಯ. ಪ್ರತೀಕ್ಷಾ ಚಂದ್ರು ಮರಾಠಿ ದ್ವಿತೀಯ. ಪ್ರತೀಕ್ಷಾ ಚಂದ್ರು ಮರಾಠಿ ದ್ವಿತೀಯ. ರಿಷಿಕಾ ಚೇತನ್ ನಾಯ್ಕ್ ತೃತೀಯ. ರಿಷಿಕಾ ಚೇತನ್ ನಾಯ್ಕ್ ತೃತೀಯ. ನಲಿಕಲಿ ಮಕ್ಕಳಿಗೆ ನಡೆದಂತಹ ಸ್ಪರ್ಧೆಯಲ್ಲಿ ವಿಜೇತರಾದವರು, ನಲಿಕಲಿ ಸ್ಪರ್ಧಾ ವಿಜೇತರು ಬಕೆಟ್ನಲ್ಲಿ ಚೆಂಡು ಹಾಕುವುದು ದೀಕ್ಷಾ ಗಣೇಶ್ ನಾಯ್ಕ್ ಪ್ರಥಮ. ಚೇತನ್ ಚಂದ್ರು ಮರಾಠಿ ದ್ವಿತೀಯ. ಚೈತನ್ಯ ರಾಮಗೌಡ ತೃತೀಯ. ತಲೆಯ ಮೇಲೆ ಪುಸ್ತಕ ಇಟ್ಟು ನಡೆಯುವುದು ದೀಕ್ಷಾ ಗಣೇಶ್ ನಾಯ್ಕ್ ಪ್ರಥಮ. ದೀಕ್ಷಾ ಗಣೇಶ್ ನಾಯ್ಕ್ ಪ್ರಥಮ. ಸಂಪತ್ ಅಣ್ಣಪ್ಪ ಮರಾಠಿ ದ್ವಿತೀಯ. ಸಂಪತ್ ಅಣ್ಣಪ್ಪ ಮರಾಠಿ ದ್ವಿತೀಯ. ರತ್ವಿಕ್ ಆರ್ಎಂ ತೃತೀಯ ಮತ್ತು ಚೇತನ್ ಚಂದ್ರು ಮರಾಠಿ ತೃತೀಯ. ರತ್ವಿಕ್ ಆರ್ಎಂ ತೃತೀಯ, ಚೇತನ್ ಚಂದ್ರು ಮರಾಠಿ ತೃತೀಯ.
ಓಟದ ಸ್ಪರ್ಧೆ ದೀಕ್ಷಾ ಗಣೇಶ್ ನಾಯ್ಕ್ ಪ್ರಥಮ. ಸಂಪತ್ ಅಣ್ಣಪ್ಪ ಮರಾಠಿ ದ್ವಿತೀಯ. ಚೈತನ್ಯ ರಾಮಗೌಡ ತೃತೀಯ. 4 ಮತ್ತು 5ನೇ ತರಗತಿಯ ವಿದ್ಯಾರ್ಥಿಗಳಿಗೆ ನಡೆಸಿದ ಸ್ಪರ್ಧೆಯ ವಿಜೇತರು ಸೂಜಿದಾರ ಸ್ಪರ್ಧೆ ಭೂಮಿಕಾ ಚೇತನ್ ನಾಯ್ಕ್ ಪ್ರಥಮ, ಲಾವಣ್ಯ ಪುರ್ಸು ಮರಾಠಿ ದ್ವಿತೀಯ, ವಿಶ್ವನಾಥ ಗಣಪತಿ ನಾಯ್ಕ್ ತೃತೀಯ. ಒಂಟಿಗಾಲು ಓಟದ ಸ್ಪರ್ಧೆ ವಿಶ್ವನಾಥ್ ಗಣಪತಿ ನಾಯ್ಕ್ ಪ್ರಥಮ. ಭೂಮಿಕಾ ಚೇತನ್ ನಾಯ್ಕ್ ದ್ವಿತೀಯ. ಪಲ್ಲವಿ ಚಂದ್ರಹಾಸ್ ನಾಯ್ಕ್ ತೃತೀಯ. ಬಕೆಟ್ನಲ್ಲಿ ನಾಣ್ಯ ಹಾಕುವ ಸ್ಪರ್ಧೆ ಆಶ್ವಿಕಾ ರಾಮಚಂದ್ರ ನಾಯ್ಕ್ ಪ್ರಥಮ. ಲಾವಣ್ಯ ಪುರ್ಸು ಮರಾಠಿ ದ್ವಿತೀಯ. ಖುಷಿ ಸುರೇಶ್ ನಾಯ್ಕ್ ತೃತೀಯ. ಪುರುಷರಿಗೆ ನಡೆಸಿದಂತಹ ಸ್ಪರ್ಧೆ, ಗ್ರಾಮಸ್ಥರಿಗಾಗಿ ಅನೇಕ ಸ್ಪರ್ಧೆಗಳನ್ನು ನಡೆಸಲಾಗಿತ್ತು. ಪುರುಷರಿಗೆ ನಡೆಸಿದ ಸ್ಪರ್ಧೆಯ ವಿಜೇತರು. ಒಂಟಿಗಾಲಿನಲ್ಲಿ ನಿಲ್ಲುವ ಸ್ಪರ್ಧೆ ಸಂಕೇತ್ ನೀಲ್ಕಂಠ ನಾಯ್ಕ್ ಪ್ರಥಮ. ಅನಂತ್ ಬಾಬು ಮರಾಠಿ ದ್ವಿತೀಯ.
ಚೇತನ್ ಗಜ ಅನಂತ್ ಬಾಬು ಮರಾಠಿ ದ್ವಿತೀಯ, ಚೇತನ್ ಗಜಾನನ್ ನಾಯ್ಕ್ ತೃತೀಯ. ಹಗ್ಗ ಜಗ್ಗಾಟ ಸ್ಪರ್ಧೆ. ಹಗ್ಗ ಜಗ್ಗಾಟ ಸ್ಪರ್ಧೆಯಲ್ಲಿ ವಿಜೇತರಾದವರು ರಾಮಗೌಡ ಮತ್ತು ತಂಡದವರು ಪ್ರಥಮ. ಕಾರ್ತಿಕ್ ನಾಯ್ಕ್, ಈ ತಂಡದಲ್ಲಿರುವಂತಹವರು ಕಾರ್ತಿಕ್ ನಾಯ್ಕ್, ನಾಗರಾಜ್ ನಾಯ್ಕ್, ವಿನಾಯಕ ಗೌಡ, ಭುವನೇಶ್ವರ್ ನಾಯ್ಕ್, ಅನಂತ್ ಮರಾಠಿ, ಮಾರುತಿ ನಾಯ್ಕ್, ರಾಮಗೌಡ ಪ್ರಥಮ ಸ್ಥಾನವನ್ನ ಪಡೆದಿರುತ್ತಾರೆ. ಗಣೇಶ್ ನಾಯ್ಕ್ ಮತ್ತು ತಂಡದವರು ದ್ವಿತೀಯ ಸ್ಥಾನವನ್ನು ಪಡೆದಿರುತ್ತಾರೆ. ಗಣೇಶ್ ನಾಯ್ಕ್ ಮತ್ತು ತಂಡದವರು ಗಣೇಶ್ ನಾಯ್ಕ್, ದೀಪಕ್ ಮರಾಠಿ, ಸತೀಶ್ ನಾಯ್ಕ್, ಪ್ರಶಾಂತ್ ನಾಯ್ಕ್, ಸಂಕೇತ್ ನಾಯ್ಕ್, ರತ್ನಾಕರ್ ಮರಾಠಿ, ಪವನ್ ಮರಾಠಿ. ತೃತೀಯ ಸ್ಥಾನವನ್ನು ಕೇಶವ್ ಗೌಡ ಮತ್ತು ತಂಡದವರು. ಕೇಶವ್ ಗೌಡ ಮತ್ತು ತಂಡದವರು. ಕೇಶವ್ ಗೌಡ, ಚೇತನ್ ನಾಯ್ಕ್, ತಿಮ್ಮಪ್ಪ ನಾಯ್ಕ್, ಗಣಪತಿ ನಾಯ್ಕ್, ಜಾನು ಮರಾಠಿ, ಲೋಕೇಶ್ ಮರಾಠಿ, ರಾಮಚಂದ್ರ ನಾಯ್ಕ್ ತೃತೀಯ ಸ್ಥಾನವನ್ನು ಪಡೆದಿರುವಂತಹ ತಂಡದವರು. ಮುಂದಿನ ಸ್ಪರ್ಧೆ ನಿಧಾನವಾಗಿ ಬೈಕ್ ಓಡಿಸುವ ಸ್ಪರ್ಧೆ. ನಿಧಾನವಾಗಿ ಬೈಕ್ ಓಡಿಸುವ ಸ್ಪರ್ಧೆಯ ವಿಜೇತರು ಸಂಕೇತ್ ನೀಲ್ಕಂಠ ನಾಯ್ಕ್ ಪ್ರಥಮ. ಅವರು ನಿಧಾನವಾಗಿ ಮಾತ್ರ ಅಲ್ಲ, ತುಂಬಾ ಸ್ಪೀಡ್ ಆಗಿ ಕೂಡ ಬೈಕ್ ಅನ್ನ ಓಡಿಸ್ತಾರೆ. ದೀಪಕ್ ಬಾಬು ಮರಾಠಿ ದ್ವಿತೀಯ, ಮಾರುತಿ ಮಂಜುನಾಥ್ ನಾಯ್ಕ್ ತೃತೀಯ. ನೆಕ್ಸ್ಟ್, ಮಹಿಳೆಯರಿಗಾಗಿ ಅನೇಕ ಸ್ಪರ್ಧೆಗಳನ್ನ ನಡೆಸಲಾಗಿತ್ತು. ಮಹಿಳೆಯರಿಗಾಗಿ ನಡೆಸಿದಂತಹ ಸ್ಪರ್ಧೆಯ ವಿಜೇತರ ಯಾದಿ ಈ ಕೆಳಗಿನಂತಿದೆ. ಮೊದಲಿಗೆ ಚುಕ್ಕಿ ರಂಗೋಲಿ ಸ್ಪರ್ಧೆ, ಮಮತಾ ರಾಮಚಂದ್ರ ನಾಯ್ಕ್ ಪ್ರಥಮ. ಮಮತಾ ರಾಮಚಂದ್ರ ನಾಯ್ಕ್ ಪ್ರಥಮ. ನೀಲಾ ರಾಮಗೌಡ ದ್ವಿತೀಯ.
ತೃತೀಯ ಸ್ಥಾನವನ್ನ ಇಬ್ಬರು ಪಡೆದಿರುತ್ತಾರೆ, ಸಾವಿತ್ರಿ ಭುವನೇಶ್ವರ್ ನಾಯ್ಕ್ ಮತ್ತು ಸಂಗೀತಾ ಗಣಪತಿ ನಾಯ್ಕ್. ತೃತೀಯ ಸ್ಥಾನವನ್ನ ಇಬ್ಬರು ಪಡೆದಿರ್ತಾರೆ, ಸಾವಿತ್ರಿ ಭುವನೇಶ್ವರ್ ನಾಯ್ಕ್ ಮತ್ತು ಸಂಗೀತಾ ಗಣಪತಿ ನಾಯ್ಕ್. ಸಂಗೀತ ಕುರ್ಚಿ ಸ್ಪರ್ಧೆ ಪ್ರಥಮ ಸ್ಥಾನ ತ್ರಿವೇಣಿ ಧರ್ಮಗೌಡ. ಈಗ ಸಂಗೀತ ಕುರ್ಚಿ ಸ್ಪರ್ಧೆಯ ವಿಜೇತರು ತ್ರಿವೇಣಿ ಧರ್ಮಗೌಡ ಪ್ರಥಮ ಸ್ಥಾನ. ಬಹುಮಾನ ವಿಜೇತರು ವೇದಿಕೆಯ ಮುಂಭಾಗದಲ್ಲಿರಬೇಕು. ಲಲಿತಾ ಅಣ್ಣಪ್ಪ ಮರಾಠಿ ದ್ವಿತೀಯ. ಲಲಿತಾ ಅಣ್ಣಪ್ಪ ಮರಾಠಿ ದ್ವಿತೀಯ. ನೀಲಾ ರಾಮಗೌಡ ತೃತೀಯ. ನೀಲಾ ರಾಮಗೌಡ ತೃತೀಯ. ಲಿಂಬು ಚಮಚ ಸ್ಪರ್ಧೆ. ಲಿಂಬು ಚಮಚ ಸ್ಪರ್ಧೆಯ ವಿಜೇತರು ಪಲ್ಲವಿ ಜಾನು ಮರಾಠಿ ಪ್ರಥಮ. ಪಲ್ಲವಿ ಜಾನು ಮರಾಠಿ ಪ್ರಥಮ. ಸಾವಿತ್ರಿ ಭುವನೇಶ್ವರ್ ನಾಯ್ಕ್ ದ್ವಿತೀಯ. ಶೈಲಾ ಲೋಕೇಶ್ ಮರಾಠಿ ತೃತೀಯ. ಶೈಲಾ ಲೋಕೇಶ್ ಮರಾಠಿ ತೃತೀಯ. ಉಪ್ಪೋಣಿಯ ಕ್ಲಸ್ಟರ್ ಶಾಲೆಗಳಿಗೆ ಸ್ಪರ್ಧೆಗಳನ್ನು ನಡೆಸಲಾಗಿತ್ತು. ಅದರಲ್ಲಿ ವಿಜೇತರಾದಂಥವರ ಯಾದಿ ಈ ಕೆಳಗಿನಂತಿದೆ. ಆ ವಿದ್ಯಾರ್ಥಿಗಳು ಇಲ್ಲದೆ ಇದ್ದಲ್ಲಿ ಅವರ ಪಾಲಕ ಪೋಷಕರು ಅಥವಾ ಆ ಶಾಲೆಯ ಶಿಕ್ಷಕರು ಇದ್ರೆ ಅವರು ಬಂದು ಬಹುಮಾನವನ್ನ ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಮೊದಲಿಗೆ ಕಿರಿಯರ ವಿಭಾಗದ ಚಿತ್ರಕಲೆ ಸಹನಾ ಶ್ರೀಕಾಂತ್ ನಾಯ್ಕ್, ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಉಪ್ಪೋಣಿ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಸಹನಾ ಶ್ರೀಕಾಂತ್ ನಾಯ್ಕ್. ನಿಯಾ ರಾಘವೇಂದ್ರ ಗಾವಿತ್, ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಅಳ್ಳಂಕಿ ದ್ವಿತೀಯ. ಮೈತ್ರಿ ಸುಧಾಕರ್ ಹೆಗಡೆ.
ಕಿರಿಯರ ವಿಭಾಗದ ಪ್ರಬಂಧ ಸ್ಪರ್ಧೆ, ಸಿಂಧು ಸದಾನಂದ್ ನಾಯ್ಕ್, ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಮಹಿಮೆ ಪ್ರಥಮ. ಕಿರಿಯರ ವಿಭಾಗದ ಪ್ರಬಂಧ ಸ್ಪರ್ಧೆ, ಸಿಂಧು ಸದಾನಂದ್ ನಾಯ್ಕ್, ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಮಹಿಮೆ ಪ್ರಥಮ. ದ್ವಿತೀಯ ಸಿಂಚನಾ ಹನುಮಂತ ಗೌಡ, ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಹೈಗುಂದ ದ್ವಿತೀಯ. ದ್ವಿತೀಯ ಸಿಂಚನಾ ಹನುಮಂತ ಗೌಡ. ಪ್ರತೀಕ್ಷಾ ಫಸ್ಟ್ ಪ್ರಥಮ. ತೃತೀಯ ಸ್ಥಾನವನ್ನ ಪ್ರತೀಕ್ಷಾ ಪ್ರಭಾಕರ್ ಬಾಂದೇಕರ್, ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಅಳ್ಳಂಕಿ ಇವರು ಪಡ್ಕೊಂಡಿರ್ತಾರೆ. ಪ್ರತೀಕ್ಷಾ ಪ್ರಭಾಕರ್ ಬಾಂದೇಕರ್ ತೃತೀಯ, ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಅಳ್ಳಂಕಿ. ಪ್ರತೀಕ್ಷಾ, ಪ್ರತೀಕ್ಷಾ, ಪ್ರತೀಕ್ಷಾ ತೃತೀಯ. ಪ್ರತೀಕ್ಷಾ. ಹಿರಿಯರ ವಿಭಾಗದ ಚಿತ್ರಕಲೆ. ಹಿರಿಯರ ವಿಭಾಗದ ಚಿತ್ರಕಲೆಯಲ್ಲಿ ವಿಜೇತರಾದಂತಹವರ ಯಾದಿ ಈ ಕೆಳಗಿನಂತಿದೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಉರ್ದು ಹೆರಂಗಡಿ ಪ್ರಥಮ. ಇಂಚರ ಶಾಂತಾರಾಮ್ ನಾಯ್ಕ್, ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಬಯಲ್ಗದ್ದೆ ದ್ವಿತೀಯ. ಇಂಚರ ಶಾಂತಾರಾಮ್ ನಾಯ್ಕ್. ನಾಗರಾಜ್ ಸತೀಶ್ ನಾಯ್ಕ್, ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಹೈಗುಂದ ತೃತೀಯ. ನಾಗರಾಜ್ ಸತೀಶ್ ನಾಯ್ಕ್, HPLPS Haigunda ತೃತೀಯ ಸ್ಥಾನ. ಹಿರಿಯರ ವಿಭಾಗದ ಪ್ರಬಂಧ ಸ್ಪರ್ಧೆ. ಹಿರಿಯರ ವಿಭಾಗದ ಪ್ರಬಂಧ ಸ್ಪರ್ಧೆಯ ವಿಜೇತರು ಇಂಚರ ಶಾಂತಾರಾಮ್ ನಾಯ್ಕ್, ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಬೈಲ್ಗದ್ದೆ ಪ್ರಥಮ. ಇಂಚರ ಶಾಂತಾರಾಮ್ ನಾಯ್ಕ್. ಪ್ರಜ್ವಲ್ ಪ್ರಕಾಶ್ ಗಾಬಿತ್, ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಉಪ್ಪೋಣಿ ದ್ವಿತೀಯ. ಪ್ರಜ್ವಲ್ ಪ್ರಕಾಶ್ ಗಾಬಿತ್. ಆರ್ಫಾ ಗೌಸ್ ಗುಂದರ್, ಪಾಸ್ಬಾನ್ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಹೆರಂಗಡಿ ತೃತೀಯ. ಆರ್ಫಾ ಗೌಸ್ ಗುಂದರ್, ಪಾಸ್ಬಾನ್ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಹೆರಂಗಡಿ ತೃತೀಯ. ಸ್ಪರ್ಧೆಯ ಎಲ್ಲ ವಿಜೇತರಿಗೂ ಮತ್ತು ಬಹುಮಾನವನ್ನು ವಿತರಿಸಿದವರಿಗೂ ಶಾಲೆಯ ಪರವಾಗಿ ಮತ್ತು ರಜತ ಸಮಿತಿಯ ಪರವಾಗಿ ಅನಂತಾನಂತ ಧನ್ಯವಾದಗಳು.